ಮನುಷ್ಯನಿಗೆ ಅತೃಪ್ತಿಯ ಭಾವ ಎಲ್ಲಿ ತನಕ ಕಾಡುತ್ತೋ ಅಲ್ಲಿಯ ತನಕ ಸುಖ ಸಂತೋಷ ಇಲ್ಲ. ನೋಡಿ, ಪ್ರತಿ ಸರ್ಕಾರಿ ಬಸ್ಸಲ್ಲೂ ಒಂದು ಮಾತಿದೆ, ಇರುವ ಭಾಗ್ಯವನೆನೆದು ಬಾರನೆಂಬುದ ಬಿಡು, ಹರುಷಕ್ಕಿದೆ ದಾರಿ ಅಂತ ಡಿ ವಿ ಗುಂಡಪ್ಪನವ್ರ ಮಾತು. ನಾವು ಇದ್ದಿದ್ರಲ್ಲಿ ತೃಪ್ತಿ ಪಟ್ಟುಬಿಟ್ರೆ ನಮ್ಮಂಥ ಸುಖಿಗಳು, ಪರಮ ಸುಖಿಗಳು ಈ ಪ್ರಪಂಚದಲ್ಲಿ ಸಿಗೋದಿಲ್ಲ. ನಮಗೆ ತೃಪ್ತಿ ಇಲ್ಲ. ಬರಬೇಕಾದ್ರೆ ಮಂಡ್ಯದಲ್ಲಿ ಬನ್ನೂರು ರಸ್ತೆಯಲ್ಲಿ ಕಾಫಿ ಕಟ್ಟೆ ಅಂತಿದೆ ಹೋಟೆಲ್, ಅಲ್ಲಿ ಟೀ ಕುಡಿತಾ ಕುಂತಿದ್ದ. ಪಕ್ಕದಲ್ಲಿ ಒಬ್ಬ ಗುಳು ಅಂತ ಅಳ್ತಿದ್ದ. ನಾನು ನೋಡಿದೆ, ಯಾಕೋ ಇಷ್ಟೊಂದು ಅಳ್ತಾವ್ರೆ ಅಂತ ಮಾತಾಡ್ಸುವ ಅನ್ನಿಸ್ತು. ಕೇಳಿದೆ, ಸಾರ್ ಯಾಕೆ ಹಿಂಗೆ ಅಳ್ತೀರಲ್ಲ ಅಂದೆ. ನನ್ನ ಕಷ್ಟ ನನಗೆ ಬಾಯಿ ಮುಚ್ಕೊಂಡು ಹೋಗು ಅಂದ ಅವನು. ಅಲ್ಲ ಕಣಯ್ಯ, ಕಷ್ಟ ಕೇಳಿದ್ರು ಈ ಪಟ್ಟಿ ಕ್ವಾಪುವ ನಿನಗೆ ಅಂದೆ. ಅವನಂದ, ಹೇಳ್ಬಿಟ್ರೆ ಸರಿ ಮಾಡ್ಬಿಟ್ಟಿಯಾ ಅಂದ ಅವನು. ಅಲ್ಲ, ನೀನು ಹೇಳದ್ದೆಲ್ಲ ನಾನು ಸರಿ ಮಾಡೋಕ್ಕಾಗೋದಿಲ್ಲ, ಆದರೂ ಒಂದು ಪ್ರಯತ್ನ ಪಡುವ, ಒಂದು ಪ್ರಯತ್ನ ಪಡುವ, ನೋಡುವ ಹೇಳಪ್ಪ ಅಂದೆ. ಮ್ಯಾಗಳ ಜೋಬಲ್ಲಿ 10 ರೂಪಾಯಿ ಇತ್ತು, ಬಿದ್ದೋಗೋದ ಕಣಣ್ಣ ಅಂದ. ಯೋ, ನಾನು ಏನೋ ಗನಂದಾರಿ ಕಷ್ಟವೇನೋ ದೊಡ್ಡ ಕಷ್ಟ ಅನ್ಕೊಬಿಟ್ಟಿದ್ನಲ್ಲಪ್ಪ, ನೀನು 10 ರೂಪಾಯಿಗೆ ಹಿಂಗೆ ಅಳ್ತಾರೇನೆಯ? ಅಲ್ಲ ತಗೋ 10 ರೂಪಾಯಿ ಕೊಡ್ತೀನಿ, ಅಳಬೇಡ ಅಂತ ಕೊಟ್ಟೆ. 10 ರೂಪಾಯಿ ಕೊಟ್ಟ ಮೇಲೆ ಜೋರಾಗಿ ಅಳೋಕೆ ಶುರು ಮಾಡ್ಕೊಂಬಿಟ್ಟ ಅವನು. ಯಾಕಯ್ಯ ಅಂದೆ. ಅದತ್ತಿದ್ರೆ 20 ಆಗುವುದಲ್ಲಣ್ಣ ಈಗ ಅಂದ. ಒಂದೊಳ್ಳೆ ಸಂಕಟ ಬತ್ತಲ್ಲಪ್ಪ ಈಗ, ಇನ್ನೊಂದು 10 ರೂಪಾಯಿ ಕೊಡುವ ತಕೋ ಅಂತ ಕೊಟ್ಟರೆ ಇನ್ನೂ ಅಳ್ತಾನೆ. ಯಾಕೆ ಅಂದರೆ ಅದತ್ತಿದ್ರೆ 30 ಆಗುವುದಲ್ಲಣ್ಣ ಈಗ ಅಂತ. ಅಲ್ಲಿಗೆ ಕೊಟ್ಟ ಸಂತೋಷ ಇಲ್ಲ ಅವನಿಗೆ, ಕಳ್ಕೊಂಡು ದುಃಖ. ನಮಗೂ ಹಂಗೆ, ಇವತ್ತಿರೋ ಸಂಪಾದನೆ ಮರೆತು ಕಳ್ಕೊಂಡ್ರ ಬಗ್ಗೆ ಯೋಚನೆ ಮಾಡ್ತೀವಿ. ದೊಡ್ಡ ಮನೆ ನೋಡಿ, ದೊಡ್ಡ ಕಾರ್ ನೋಡಿ, ಕೊರಳಲ್ಲಿರೋ ಆಭರಣ ನೋಡಿ ಅವ್ರು ಶ್ರೀಮಂತರು, ನಾವು ಬಡವರು ಅನ್ಕೊಂಡಿದ್ದೇವೆ. ಮನೆ ನೋಡಿ ಲೆಕ್ಕ ಹಾಕೋದು ಬೇಡ. ನಾವು ಒಂದ್ಸಲ ಕಿದ್ವಾಯಿ ಆಸ್ಪತ್ರೆಗೆ ಹೋಗಿದ್ದು ಬರ್ಬೇಕು ಬೆಂಗಳೂರಿಗೆ, ನಾವೆಂಥ ಶ್ರೀಮಂತರು ಅಂತ ಗೊತ್ತಾಗ್ತದೆ. ಒಂದ್ಸಲ ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗಿದ್ದು ಬರ್ಬೇಕು ನಾವು, ಎಂಥ ಶ್ರೀಮಂತರು ಅಂತ ಗೊತ್ತಾಗ್ತದೆ. ನಡೆಯಲು ಸುಂದರವಾದ ಎರಡು ಚರಣಗಳ ನಿತ್ತ ಭಗವಂತ, ನಾವು ಶ್ರೀಮಂತರು. ಮುದ್ದು ಮಕ್ಕಳ ಆಟ ನೋಡಲಿಕ್ಕೆ, ಭಗವಂತನ ದರ್ಶನ ಮಾಡಲಿಕ್ಕೆ, ಈ ಪ್ರಕೃತಿಯನ್ನು ಕಣ್ತುಂಬ್ಕೊಳ್ಳಿಕ್ಕೆ ಸುಂದರವಾದ ನೇತ್ರಗಳನ್ನಿತ್ತ ನಾವು ಶ್ರೀಮಂತರು. ನಾವು ಗಳಿಸಿ ಉಳಿದಿದ್ದನ್ನು ಸತ್ಪಾತ್ರಿಗೆ ಕೊಡಲಿಕ್ಕೆ, ದಾನ ಕೊಡಲಿಕ್ಕೆ ಎರಡು ಕರಗಳನ್ನಿತ್ತ ನಾವು ಪುಣ್ಯವಂತರು, ನಾವು ಶ್ರೀಮಂತರು. ಕೇವಲ ಯಾರೋ ಶ್ರೀಮಂತರು, ನಾವು ಬಡವರು, ಯಾರೋ ಶ್ರೀಮಂತರು, ನಾವು ಬಡವರು, ಈ ಕೆಟ್ಟ ಯೋಚನೆನೇ ನಮ್ಮನ್ನ ದುಃಖದಲ್ಲಿಟ್ಟಿದೆ.